ಓಟ್ ಹಾಕಿರೋದು ನೋಡಿರೆ ಯಾರು ಇವಳಿಗೆ ಹಾಕಿರಂಗೆ ಕಾಣಲ್ಲ. ಇವಳಂತೂ ಸೋಲದಂತೂ ಗ್ಯಾರಂಟಿ. ಆ ಗಂಡಸ್ರ ಹತ್ರ ಏನಂಗೇನೆ ಮಾತಾಡ್ಕೊಂಡು ಹಲ್ಕಿಸ್ಕೊಂಡು ನಿಂತ್ಕೊಂಡು, ಅವ್ರಿವ್ರನ್ನ ಹತ್ರನ ಹಲ್ಕಿಸ್ಕೊಂಡು ನಿಂತ್ಕೊಂಬದು ಬೇಡ್ಕೊಂಬದು ನೋಡಿದ್ರೆ ಅಸಹ್ಯಪ್ಪ. ಥೂ, ಹೆಂಗ್ಸಾಗಿ ಇದೆಲ್ಲ ಬೇಕಾಗಿತ್ತ ಇವಳಿಗೆ? ನಮ್ಮ ಸೀನಪ್ಪಗೆ ಮಕ್ಕೋಗಿಬೇಕು ಮೊದ್ಲು. ಅವನೇ ತಾನೇ ಅವಳಿಗೆ ಎಲೆಕ್ಷನ್ ನಿಂತ್ಕಂತ ಹೇಳಿ ಹೇಳಿ ನಿಲ್ಸಿದ್ದು. ಆ ನನ್ನ ಮಗ ಮಕ್ಕೋಗ್ದಿದ್ರೆ ಸುಮ್ಮನಾಗಳು, ಯಾರು ಏನು ಮಾಡಕ್ಕಾಗ್ತಿರ್ಲಿಲ್ಲ. ಆ ಗುಂಡಜ್ಜಿ ಇದ್ದಾಳಲ್ಲ, ವಯಸ್ಸಾಗಿರೋದು ಒಂದೇನೆ, ಅವಜ್ಜಿಗೆ ಒಂದು ಈಟುನು ಇದೇ ಇಲ್ಲ. ಮಾನ ಮರ್ಯಾದೆ, ಮಾನ ಮರ್ಯಾದೆ ಇದ್ದಿದ್ರೆ ನನ್ ಈ ಲಸ್ಮಕ್ಕನ್ನ ಎಲೆಕ್ಷನ್ ನಿಲ್ಲಿಸ್ತಿಲ್ಲ ಅಂತಾಳು. ಅವಳ ಸೊಸೆನೇ ನಿಲ್ಲಿಸ್ಬೇಕಾಗಿತ್ತು, ಇಲ್ಲಿ ಅವಳು ನಿಂತ್ಕೋಬೇಕಾಯ್ತು ಗುಂಡಜ್ಜಿ. ಕಂಡರ್ ಸೊಸೆನ ಬೀದಿಗೆ ತಂದು ಮರ್ಯಾದೆ ತೆಗಿಯಕ್ ನಿಂತವಳೆ. ಥೂ, ನಾನೇನ ಹೇಳಿದ್ರೆ ನನ್ನೇ ಬಾಯಿ ಮುಚ್ಚಿಸ್ತಾರೆ ಈ ಸೀನಾನು ಆ ಲಸ್ಮಿನೂ ಸೇರ್ಕೊಂಡು. ಏನಂಗೆ ಅವಳು ದೊಡ್ಡ ಮನಸ್ತಿ ಅಮ್ಮಂಗೆ ಅವಳ ಮಾತು ಕೇಳ್ತಾರೆ. ಆ ಗುಂಡಜ್ಜಿಗೆ ಮೊದ್ಲು ಬುದ್ಧಿ ಇಲ್ಲ. ಇವಾಗ ಗೊತ್ತಾಗಲ್ಲ, ಸೋತಾಗ ಗೊತ್ತಾಗುತ್ತೆ. ತಲೆ ಎತ್ಕೊಂಡು ತಿರ್ಗಾಡಕ್ಕಾಗಲ್ವಲ್ಲ ಊರಾಗೆ ನಮ್ ಸೀನುಗೆ, ಅವಾಗ ಗೊತ್ತಾಗುತ್ತೆ. ಹೆಂಗಸ್ನ ಎಲೆಕ್ಷನ್ ನಿಲ್ಸಿ ಸೋತ ಗಂಡ್ಸಾದನ್ ಮನೆ ಒಳಗೆ ಹೊಕ್ಕೊಂಡು ಅಂತಾನ ಆಡ್ಕೊಂತಾರಲ್ಲ, ಅವಾಗ ಗೊತ್ತಾಗುತ್ತೆ ಇವನಿಗೆ. ಅಬ್ಬಾ ಲಕ್ಷ್ಮೀ ಅಕ್ಕ, ಅಂತೂ ಎಲೆಕ್ಷನ್ ಮುಗೀತು. ನಮ್ದಕ್ಕೆ ಅಂತೂ ಫುಲ್ ಸುಸ್ತಿಗೆ ಆಗ್ಬಿಟ್ಟಿದೆ. ನಡೀರಿ, ಹೋಗಿ ರೆಸ್ಟ್ಗೆ ತಗೊಳ್ಳೋಣ ಸ್ವಲ್ಪ ಹೊತ್ತು. ನಿಮ್ದು ಮನೆಯಲ್ಲಿ ಕೂತ್ಕೊಂಡು ಮಾತಾಡೋಣ ಕೂತ್ಕೊಂಡು. ಹ್ಞೂ ಕಣೆ ಬಾನು, ಆಯ್ತಮ್ಮ, ನನಗಂತೂ ಬೈವದಂಗ ಆಗ್ತೈತಿ, ಏನಾಗುತ್ತೋ ಏನೋ ಅಂತಾನೆ. ಏನೂ ಆಗಲ್ಲ, ನೀನೇ ಗೆಲ್ಲೋದು. ಬಾರೆ ಲಸ್ಮಕ್ಕ ಸುಮ್ಮನ. ಯಾಕೆ ಅದ್ರಿಕೆಂತೀಯ? ಓ, ಬರ್ಬೇಕು ಬರ್ಬೇಕು. ಎಲೆಕ್ಷನ್ ಗೆಲ್ಲಕ್ ಹೋದವರು ಬಂದ್ರ? ನೀವೇನ್ ಚಿಂತೆ ಮಾಡ್ಬೇಡ ಕಣ್ ಕೆಂಚಕಯ್ಯ, ನಮ್ ಲಸ್ಮಕ್ಕನೇ ಗೆಲ್ಲೋದು. ಹಾ, ಗೆಲ್ತಾಳೆ ಗೆಲ್ತಾಳೆ. ಬದ್ನೆಕಾಯಿ ಯಾರು ಇವಳ್ಗ ಓಟ್ ಹಾಕಿರಂಗೆ ಕಾಣಲ್ಲ ಅಂತದ್ರಾಗೆ ಗೆಲ್ತಾಳಂತೆ. ಕನಸ್ ಕಾಣು, ಸುಮ್ನೆ ಮರ್ಯಾದೆ ತಕ್ಕಣಂಗಾಯ್ತು ಅಷ್ಟೇನೆ. ಮರ್ಯಾದೆ ಹೋಗೋಂಥದ್ದು ಏನೇ ಆಗಿತ್ತು ಕೆಂಚಮ್ಮ? ಮರ್ಯಾದೆ ಹೋತು ಮರ್ಯಾದೆ ಹೋತು ಅಂತೀಯ. ಅವಳೇನೇ ನಾನು ಬಿಟ್ಕುಕೊಂಡೆವಳ? ಯಾರಿಂದ ನಾನು ಹೋಗ್ಯವಳ? ಅಯ್ಯ, ಎಲೆಕ್ಷನಿಗೆ ನಿಂತವಳೆ, ಎಲ್ಲರೂ ನಿಂತಂಗೆ. ಅವಳೇನೇನು ಮಾಡಬಾರ್ದು ಕೆಲಸ ಮಾಡ್ಯವಳೆ ಮಂಗೆ ಮರ್ಯಾದೆ ಹೋತು ಅಂತ ಹೇಳ್ಕೆಂತೀಯಲ್ಲ. ಅಲ್ಲ, ನಿನ್ ಸೊಸೆ ನಿಂತವಳಲ್ಲ ಧೈರ್ಯ ಮಾಡಿ ಅಂತನ ನಿನಗೆ ಖುಷಿ ಇರಬೇಕು, ಸಂತೋಷ ಇರಬೇಕು, ಹೆಮ್ಮೆ ಇರಬೇಕು. ಅಂತದಾಗೆ ನೀನೇನೆ ಹಿಂದ್ ಕೇಳಿ ಯಾಕೆ ನೋಡ್ತೀಯಲ್ಲ? ನೋಡು, ಗೆದ್ದ ಮೇಲೆ ಗೊತ್ತಾಗುತ್ತೆ ಕೆಂಚಮ್ಮನ್ ಸೊಸೆ ಮೆಂಬರ್ ಆಗ್ಯವಳೆ ಅಂತ ಎಲ್ಲ ಹೊಗಳ್ತಾರೆ, ಅವಾಗ ನಿನಗೆ ಗೊತ್ತಾಗುತ್ತೆ. ಗೆಲ್ತಾಳೆ ಗೆಲ್ತಾಳೆ, ಕನಸು ಕಾಣ್ತಾ ಇರು ಗುಂಡಜ್ಜಿ, ಕನಸು ಕಾಣು. ನನಗಂತೂ ನಂಬಿಕೆ ಇಲ್ಲ, ಅದೇನಾಗುತ್ತೋ ಆಗ್ಲಿ ಬಿಡು, ನನಗೇನಂತೆ. ನಡೀರಿ ಗುಂಡಜ್ಜಿ, ಏನಾದ್ರೂ ಆಗ್ಲಿ ಹೇಳು, ಧೈರ್ಯ ಮಾಡಿ ಹೋಗಿದೀವಿ ಅಂದ್ಮೇಲೆ ಧೈರ್ಯ ಮಾಡಿ ಎದುರಿಸ್ಲೇಬೇಕು. ಇನ್ನೇನು ವೋಟಿಂಗ್ ಆಗಿದ್ದ ಆಯ್ತು, ಇನ್ನೇನು ಎಣಿಕೆ ಅಷ್ಟೇ ಇರೋದು. ನಾಳೆ ಇಲ್ಲ ನಾಳಿದ್ದು ಎಣಿಸ್ತಾರೆ, ಅವಾಗ ಗೊತ್ತಾಗುತ್ತೆ. ನಡೀರಿ, ನಮ್ಗೆ ಸಾಕಾಗಿತ್ತು, ಹಂಗೆ ಕಾಲೆಲ್ಲ ನೋಯ್ತವೆ, ಮೊದ್ಲು ಕುಕ್ಕಮ್ಮನ. ಯಾಕೆ ಕೆಂಚಮ್ಮ ಅದೇ ಹೋಗ್ತಾ ಇದ್ದೀನಿ, ನಾವು ಬಂದಿಡ್ತೀನಿ. ಯಾಕಿಲ್ಲ, ಕೆಲಸ ಇದ್ದಾವೆ, ಇಲ್ಲೇ ಹೊರಗಡೆಗೆ ಹೋಗ್ಬೇಕು, ಹೋಗ್ತೀನಿ. ನೀವು ಅದೇನು ಕುಕ್ಕೊಂಡು ಮಾತಾಡ್ತೀರೋ ಮಾತಾಡಿ, ನಾವಿದ್ರೆ ನಿಮ್ಗೆ ತೊಂದರೆ ಆಗುತ್ತೆ ಮಾತಾಡಕ್ಕೆ. ಅದಕ್ಕೆ ಹೋಗ್ತೀನಿ. ಕೂತ್ಕೊ ಗುಂಡಂದ ಹಕ್ಕ, ಸುಮ್ಮನೆ ಕೆಂಚದ ಹಕ್ಕಾಗೆ ಇಷ್ಟಾಗೆ ಇಲ್ಲಲ್ಲ, ಗೆದ್ಮೇಲೆ ಅವ್ರದಕ್ಕೆ ಗೊತ್ತಾಗುತ್ತೆ ಲಕ್ಷ್ಮಿ ಹಕ್ಕ ಅದು ನಿಂತ್ಕೊಂಡು ಒಳ್ಳೆ ಕೆಲಸಗೆ ಮಾಡಿದ್ದಾರೆ ಅಂತ.
ಓ, ಗಂಗಿನೂ ಸಣ್ಣಿನೂ ಬಂದ್ರು. ಬಾರೆ ಸಣ್ಣಿ, ಗಂಗಿ, ಬರ್ರಿ, ಕುತ್ಕೋ ಬರ್ರಿ. ಏನೋ ಎಲ್ಲ ಓಟ್ ಆಯ್ತು ಅಂತೇಳಿ ಆರಾಮ ಕುತ್ಕೊಂಡು ಮಾತಾಡ್ತಾ ಇದ್ದೀರಾ? ನಾವೂನು ಸ್ವಲ್ಪ ಹೊತ್ತು ಕುಕ್ಕಮ್ಮನ ನಿಮ್ ಜೊತೆಗೆ ಮಾತಾಡೋಣ ಅಂತ ಬಂದೆ. ನಮ್ಮ ಪಾಪ ಇನ್ನ ಮನೆ ಕಂಡಿದ್ದ. ನಮ್ಮ ಮನೆಗೆ ನಾನು ಇರ್ತೀನಿ, ಎಲ್ಗೂ ಹೋಗಿ ಬರೋದು, ಹೋಗ್ಬಾರ್ದು, ನಾನು ಬಂದೆ ಇತ್ಲಾಗೆ. ಹಾ, ಹೌದಾ? ಕುಕ್ಕಳ್ರಿ ಗಂಗಿ, ಕುಕ್ಕಳೆ. ಲಸ್ಮಕ್ಕಯ್ಯ, ನಾನಂತೂ ನಿನಗೆ ಓಟ್ ಹಾಕಿರೋದು. ಹಾ, ಹಂಗೂನು ನಮ್ಮ ಅತ್ತೆ, ನನ್ನ ಗಂಡ ಎಲ್ಲನ ಲಸ್ಮಕ್ಕಗ್ ಮಾತ್ರ ಹಾಕ್ಬೇಡ, ನೀನು ಓಟ್ ಹಾಕ್ತಿದ್ರು ಚಿಂತೆ ಇಲ್ಲ ಅಂತ ಹೇಳಿದ್ರು. ಆಯ್ತು, ನಾನು ಸಾವುಕಾರ ಸಿದ್ದಪ್ಪರಿಗೆ ಹಾಕ್ತೀನಿ ಅಂತ ಹೇಳಿ ನಿನಗೆ ಒತ್ತಿದ್ದು. ಹೌದಾ? ಹೆಂಗ ಬಿಡು, ಒಳ್ಳೆ ಕೆಲಸ ಮಾಡಿದ್ಯಾ. ನಾನೇನ ಗೆದ್ರೆ ಯಾರ್ಯಾರಿಗೆ ಏನೇನು ನಮ್ಮ ಸೌಲಭ್ಯ ಏನೇನು ಸಿಗುತ್ತೆ ಪಂಚಾಯತಿಯಿಂದನ ಎಲ್ಲ ಮಾಡ್ಕೊಡ್ತೀನಮ್ಮ. ನನ್ನ ಕೈಯಿಂದ ಏನು ಹಾಕ್ಬೇಕಾಗೈತಾ? ಏನೋ ಒಂದಿಟ್ಟು ಮಾತಾಡಿ ಅರ್ಜಿ ಗಿರ್ಜಿ ಹಾಕೊಂಡು ಏನೇನು ತರಬೇಕು ಅದೆಲ್ಲ ತಂದು, ಚರಂಡಿ ವ್ಯವಸ್ಥೆ ಆಗಲಿ, ಊರಿಗೆ ನೀರು, ಕುಡಿಯೋ ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆನೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಮ್ಮ. ಆ ದೇವರು ನನಗೆ ಆಶೀರ್ವಾದ ಮಾಡಬೇಕು ಅಷ್ಟೇನೆ. ಆ ದೇವರ ಆಶೀರ್ವಾದ, ನಮ್ಮೂರಿನ ಜನಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಿನ್ ಮೇಲೆ ಸದಾ ಇದ್ದೇ ಇರುತ್ತೆ ಕಣೆ ಲಸ್ಮಕ್ಕ. ನೀನೇನು ಚಿಂತೆ ಮಾಡಬೇಡ, ನೀನೇ ಗೆಲ್ಲೋದು. ನಾನು, ನನ್ನ ಗಂಡ ಇಬ್ರು ನಿನಗೆ ಓಟ್ ಹಾಕಿರೋದು. ಹಾ, ಆ ಸಾವಕಾರ ಸಿದ್ದಪ್ಪ ಕುಡಿಯಕ್ಕೆ ದುಡ್ಡು ಅದು ಇದು ಅಂತ ತಂದು ಕೊಟ್ಟ. ಹಾ, ಎಲ್ಲ ಇಸ್ಕೊಂಡ್ವಿ ನಾವು. ಬರೋದು ಯಾಕೆ ಬಿಡ್ಬೇಕು ಅಂತ ಇಸ್ಕೊಂಬ್ಲಿಲ್ಲ ಅಂತಂದ್ರೆ ಆಮೇಲೆ ನೀವು ನಮ್ಗೆ ಓಟ್ ಹಾಕಲ್ಲ ಅಂತ ತಿರ್ಗಾ ಆಮೇಲೆ ಒಟ್ಟು ಏನಾರ ತೊಂದರೆ ಗಿಂದ್ರೆ ಕೊಟ್ಟನು ಅಂತಾನ. ಇಸ್ಕೊಂಡ್ವಿ, ಹಾಕ್ತೀವಿ ಸಾವ್ಕಾರ್ರಿ ಅಂತಾನ. ಇಸ್ಕೊಂಡಿದ್ದು ಹೋಗಿ ನಿನಗೆ ಹಾಕಿದ್ದು. ನನ್ನ ಗಂಡಗೂ ಅಷ್ಟೇ ಹೇಳಿದೀನಿ, ಲಸ್ಮಕ್ಕಗೆ ಹಾಕ್ಬೇಕು ಅಂತಾನ ಹೇಳ್ದೆ. ಆಯ್ತು, ಹಾಕಿದೀನಿ ಅಂತ ಹೇಳ್ತು ಅವ ಅಜ್ಜನೂನು. ಹಾ, ಏನಮ್ಮ, ಎಲ್ಲರೂ ಹೇಳ್ತಾ ಇದ್ದಾರೆ, ನೋಡೋಣ ಏನಾಗುತ್ತೋ ಏನೋ ಅಂತಾನ. ಭಯನೂ ಆಗ್ತೈತೆ ಒಂದ್ ಕಡೆಗೆ. ಭಯ ಯಾಕೆ ಲಸ್ಮಕ್ಕ? ಅಯ್ಯೋ, ಸೋತ್ರೆ ಇನ್ನೊಂದ್ಸಲ ನಿಂತ್ಕೊಂಡು ಗೆದ್ರಾತು, ಅದಕ್ಕೆ ಯಾಕೆ ಭಯ ಪಡ್ತೀಯ? ಬಿಡು. ಏನು ಒಟ್ನಲ್ಲಿ ಗೆಲ್ತೀವಿ ಅನ್ನೋ ಒಂದು ಇದಿರ್ಬೇಕು, ಆತ್ಮವಿಶ್ವಾಸ ಇರಬೇಕು ಅಷ್ಟೇನೆ. ಹಾ, ಗೆಲುವು ಸೋಲು ಅನ್ನೋದು ಇದ್ದಿದ್ದೇನೆ. ಎಲೆಕ್ಷನ್ನು, ಈ ಆಟ ಎಲ್ಲಾನು ಒಂದೇ ತರ. ಹಾ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ಅದಕ್ಕಲ್ಲ, ನಮ್ಮ ಅತ್ತೆ ಬೇರೆ ರೇಗಾಡ್ತಾ ಇತ್ತು. ನನ್ನ ಗಂಡನ ಮರ್ಯಾದೆ ಪ್ರಶ್ನೆ ಬೇರೆ, ಏನನ್ನ ಸೋತ್ರೆ ಅದಕ್ಕೆ ಏನೋ ಹೆಂಗ್ ಮಾತಾಡುತ್ತೋ ಏನೋ ನಮ್ಮ ಅತ್ತೆ, ನನ್ನ ಗಂಡಗೆ ಅವಮಾನ ಆಗುತ್ತೇನೋ ಅಂತ ಒಂದ್ ಕಡೆ ಚಿಂತೆ. ಆ ಥರ ಏನು ಆಗಲ್ಲ ಬಿಡಿ ಲಕ್ಷ್ಮಿಂದ ಅಕ್ಕ, ನಿಮ್ದಕ್ಕೆ ಗೆಲ್ಲೇ ಗೆಲ್ತೀರಾ. ಹಾ, ನಮ್ದು ಹೇಳ್ತಾ ಇದೀವಲ್ಲ, ನೀವೇ ಗೆಲ್ಲೋದು, ಸುಮ್ಮನೆ ಇರಿ, ಎಲ್ರು ನಿಮ್ದಕ್ಕೆ ಓಟ್ ಹಾಕಿದ್ವಿ ಅಂತ ಹೇಳ್ತಾ ಇದ್ರು ಓಟ್ ಹಾಕಿ ಬಂದವರೆಲ್ಲ. ಹಾ, ನಮ್ದಕ್ಕೆ ಅಂತ ನಂಬಿಕೆ ಇದೆ, ನಿಮ್ದು ಗೆಲ್ತೀರಾ ಅಂತ. ಹಾ, ಸರಿ ಅಮ್ಮ, ನೋಡೋಣ. ನೀವೆಲ್ಲರೂ ಇಷ್ಟು ಹೇಳ್ತಾ ಇದ್ದೀರಾ ಅಂದಮೇಲೆ ನನಗೂ ಒಂದ್ ಕಡೆಗೆ ಗೆಲ್ತೀನಿ ಅಂತ ಒಂದ್ ಮನ್ಸೈತೆ, ಆದ್ರೂ ಅಳುಕು ಇದ್ದೇ ಐತೆ ಒಳಗೆ, ಎಲ್ಲಿ ಏನಾಗ್ಬಿಡುತ್ತೋ ಅಂತ. <laughs> ಏನಾಗಲ್ಲ ಬಿಡು ಲಸ್ಮಕ್ಕಯ್ಯ, ನೀನೇ ಗೆಲ್ಲೋದು. ಹಾ, <laughs> ನೀನೇನ್ ಚಿಂತೆ ಮಾಡಕ್ ಹೋಗ್ಬೇಡ, ಗೆದ್ದೇ ಗೆಲ್ತೀಯ. ಎಲ್ಲ ದೇವ್ರಿಚ್ಛೆ, ನಮ್ದೇನೈತಿ, ನಾವು ಮಾಡೋ ಪ್ರಯತ್ನ ಮಾಡ್ಬೇಕು ಅಷ್ಟೇನೆ. ಹಾ, ಫಲ ಕೊಡೋದು ಆ ದೇವ್ರಿಗೆ ಬಿಟ್ಟಿದ್ದು.
ಏನೋ ತಿಪ್ಪೆ, ಎಲ್ಲ ಎಲೆಕ್ಷನ್ ಎಲ್ಲ ಮುಗೀತಲ್ಲ, ಓಟೆಲ್ಲ ಹಾಕಿರೇನೋ? ಹಾಂ.
ಅಯ್ಯೋ ಸಾವ್ಕಾರ್ರೆ, ಎಲ್ಲರೂ ಹಾಕ್ಯವ್ರೆ, ಎಲ್ಲ ಓಟು ನಿಮಗೇನೆ. ನೀವು ಗೆಲ್ಲೋದು 100ಕ್ಕೆ 200% ಸತ್ಯ. ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ, ಸುಮ್ಮನಿರಿ. ಹಾಂ.
ಅದೇನೋ 100ಕ್ಕೆ ಎಲ್ಲ 200% ಏನು 300% ನಾನೇ ಗೆಲ್ಲೋದು. ಎಲ್ಲ ಓಟ್ ಹಾಕಿರಾ ಅಂತ. ಯಾಕೆಂದರೆ ನಾನು ಜಾಸ್ತಿ ಓಟ್ ಅಂತರದ ಮೇಲೆ ಗೆಲ್ಲಬೇಕು. ಆ ಯಮಗೆ ಒಂದು 15-20 ಓಟು ಬಿದ್ದಿರೋದಕ್ಕೆ ಹೆಚ್ಚು ಅನ್ಸುತ್ತೆ ಅಲ್ವೇನ್ಲ ತಿಪ್ಪೆ?
ಅಯ್ಯೋ ಸಾವ್ಕಾರ್ರೆ, ಎಲ್ಲ ನಿಮ್ಗೆ ಓಟ್ ಹಾಕಿರೋದು. ಅಯ್ಯಮ್ಮ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಥವಾ ಒಂದು ಎಣ್ಣೆ ಕೊಡ್ಸಿಲ್ಲ, ಇನ್ನೆಲ್ಲಿಂದ ಎಣ್ಣೆ ಕೊಡ್ದಲೆ ದುಡ್ಡು ಕೊಡ್ದಲೇನೆ ಜನಗಳು ಓಟ್ ಹಾಕ್ತಾರೆ ಹೇಳ್ರಿ? ಹಾ, ಸುಮ್ಮನೆ ಇರ್ರಿ. ಎಲ್ಲ ಓಟ್ ಹಾಕೋದು ಎಣ್ಣೆ ದುಡ್ಡಿಗೋಸ್ಕರನೇ. ಮತ್ತೀಗ ನಾವು ಅಷ್ಟೇನೆ, ನಾನು ನನ್ನ ಮಗ ಎಲ್ಲನ ನಿಮಗೆ ಹಾಕಿರೋದು. ನನ್ನ ಸೊಸೆನೂ ನಿಮಗೆ ಹಾಕವಳೆ ಅನ್ಸುತ್ತೆ. ಹಾ, ನಾನು ಬೈದು ಕಳಿಸ್ತೆ, ಹೋಗಿ ಹಾಕ ಬರೋ ಲಸ್ಮಕ್ಕು ಹಾಕಿಕಿಯ ಸಾವುಕಾರಗೆ ಹಾಕ್ಸ್ಬೇಕು, ಅವರು ನಮಗೆ ದುಡ್ಡು ಕೊಟ್ಟವ್ರೆ ಅಂತ ಹೇಳ್ದೆ. ಆಯ್ತತ್ತೆ ಅಂತ ಹೇಳಿ ಹೋದ್ಲು. ನೀವೇನ್ ಚಿಂತೆ ಮಾಡ್ಬೇಡ್ರಿ, ನೀವೇ ಗೆಲ್ಲೋದು. ಹಾ, ಇವತ್ತು ರಾತ್ರಿಗೆ ಯಾತನ ಬಿರಿಯಾನಿ ಗಿರಿಯಾನಿ ಮಾಡಿಸ್ರಿ, ಎಲ್ಲಾರ್ಗು ಓಟ್ ಹಾಕಿರೋರೆಲ್ಲ ಬಂದು ತಿಂದೋಗ್ಲಿ. ಹಾ. ಏ ಸಾಕಮ್ಮ, ಯಾವಾಗಲೂ ಬರೀ ತಿಂಬದೇ ಯೋಚನೆ ಮಾಡ್ತಾಳೆ. ಹಾ, ಗೆಲ್ಲಿ ಇರು, ನಿಮ್ಮ ಸಾಹುಕಾರರು ಗೆದ್ದ ಮೇಲೆ ಬಿರಿಯಾನಿ ಏನು 3 ದಿವಸ ಒಂದ್ ವಾರ ತಕನ ಊಟ ಹಾಕಿಸ್ತಾರೆ ತಿಂಬಿವಂತೆ. ಯಾಕಂಗಾಡ್ತೀಯ? ಬಿರಿಯಾನಿ, ಚಿಕನ್ನು, ಕೋಳಿ, ಕುರಿ ಅಂತಾನ. ಹಾ, ಎಲ್ಲ ಗೆದ್ದ ಮೇಲೆ ಹಾಕ್ಸೋದಿದ್ದೇನೆ, ಅದು ಇವತ್ತು ರಾತ್ರಿಗೂ ಹಾಕ್ಸಿದ್ರೆ ಚೆನ್ನಾಗಿರೋದು ಅಂತ ಹೇಳ್ದೆ ಅಮ್ಮೋರೆ. ಸರಿ ಬಿಡ್ರಿ, ನಿಮ್ಮಿಷ್ಟ, ನೀವೇ ಗೆಲ್ಲೋದು ಹೆಂಗಿದ್ರು. ಹಂಗಾರೆ ನಮ್ಗೊಂದು ವಾರ ತಕ ಭರ್ಜರಿ ಊಟ ಕದ್ರಜ್ಜಿ ಹೆಂಗೆ? <laughs> ಇನ್ನೇನು ಅಮ್ಮೋರೇ ಹೇಳಿದ್ಮೇಲೆ ನಮ್ದಿನ್ನೇನೈತೆ ಸಾಕಮ್ಮ, ಬಿಡು, ಗೆದ್ಮೇಲೆ ಹಾಕಿಸ್ತೀನಿ ಅಂತ ಹೇಳ್ತಾ ಇದಾರಲ್ಲ ಅಮ್ಮೋರೇ. ಸಾವುಕಾರ್ರೆ, ಈ ಊರಿಗೆ ಚೇರ್ಮನ್ರು ನೀವು, ಅವ್ರ ಹೆಂಡತಿ. ಆಮೇಲೆ ನಿಮ್ ಗತ್ತು ನೋಡ್ರಿ ಹೆಂಗಿರುತ್ತೆ ಅಂತನ. ನೋಡ ನೀರು ಕದ್ರಜ್ಜಿ ಏನಾಗುತ್ತೆ ಅಂತನ. ಇನ್ನ ಎಣಿಕೆ ಆಗ್ಬೇಕು, ಯಾರ್ಯಾರು ಎಷ್ಟೆಷ್ಟು ಓಟ್ ತಕೊಂಡ್ಯಾರ ಅಂತ ಹೇಳ್ಬೇಕು. ಆಮೇಲೆ ಅಲ್ವೇ ಈ ಗೆಲುವು ಸೋಲು ಅಂತನ, ಆಮೇಲೆ ನೋಡೋಣ ಇರು. ಗೆಲ್ಲಿ ಗೆಲ್ಲಕ್ಕೂ ಮುಂಚೆಲೇನೆ ಯಾಕೆ ಹೇಳೋದು ನಾವೇ ಚೇರ್ಮನ್ರು ಅಂತಾನ. ಅಯ್ಯೋ ಅಮ್ಮೋರೇ, ನೀವು ಹಂಗೆ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ನಿಮ್ದೇ ಸಾವುಕಾರ್ರಿ ಚೇರ್ಮನ್ ಫಿಕ್ಸು, ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ನಾನ್ ಹೇಳ್ತಾ ಇದೀನಲ್ಲ. ಹಾ, ಸಾವುಕಾರರು ನೀವು ಗೆದ್ದೇ ಗೆಲ್ತೀರಾ.
<laughs> ನೀವು ಹೇಳೋದು ಒಂಥರ ಚೆನ್ನಾಗೇ ಐತೆ, ನನಗೂ ಒಂಥರ ಖುಷಿ ಆಗ್ತೈತೆ. ಈಗಲೇ ಗೆದ್ದಷ್ಟು ಸಂತೋಷ ಆಗ್ತಿದೆ, ಇನ್ನು ಗೆದ್ದ ಮೇಲೆ ಇನ್ನು ಎಷ್ಟು ಖುಷಿ ಆಗುತ್ತೋ ಏನೋ ನನಗೆ. ಹಾಂ, ನಮ್ಮೂರಾಗೆ ಎಷ್ಟು ಒಂದು 200 ಓಟ ಇದಾವಲ್ವೇ? 200 ಓಟ್ರಾಗೆ ಒಂದು 180 ಓಟು ನನಗೆ ಬಿದ್ದಿರ್ತವೆ ಅನ್ಸುತ್ತೆ. ಏನೋ ಒಂದು 25-30 ಆ ಯಮ್ಮಗೆ ಬಿದ್ದಿರ್ಬೋದೇನೋ ಅಲ್ವೇ?
ಅಯ್ಯೋ ಸುಮ್ಮನಿರಿ ಸಾವ್ಕಾರ್ರೆ, 25 30 ಅಲ್ಲ ಏನೂ ಅಲ್ಲ, ಏನೋ ಒಂದು 10 ಓಟ್ ಬಿದ್ದಿರೋದಕ್ಕೆ ಸುಸ್ತು ಅಯ್ಯಮ್ಮಗೆ ಅಷ್ಟೇನಿ. ಹಾಂ.
<laughs> ಅದು ಸರಿನೇ ತಗ. ನಾನೇನೋ ಒಂದು ಇರಲಿ, ಒಂದು ಏನು ಹಂಗು ಹಿಂಗು ಅವರು ಇವರು ಅಂತೇಳಿ ಹಾಕಿದ್ರೆ ಒಂದು 30 ಬಿದ್ದಿರ್ತವೇನೋ ಅಂದ್ಕಂಡೆ. <laughs> ನೀನು ಅದನ್ನು ಬೇಡ ಅಂತ ಹೇಳ್ತಾ ಇದೀಯ. <laughs>
ಹ್ಞೂ ಕಣ್ರಿ, ಅಯ್ಯೋ ಅಯ್ಯಮ್ಗೆ ಯಾರು ಓಟ್ ಹಾಕ್ತಾರೆ? ಹಾ, ಅವಳ ಯಾತೈತು ಓಟ್ ಹಾಕಕ್ಕಿ? ಹಾ, ಗೆದ್ರು ತಾನೇ ಅಯ್ಯಮ್ ಏನ್ ಮಾಡಂಗದಾಳೆ? ನಾವಾದ್ರೆ ಬಡ್ಡಿಗೆ ದುಡ್ಡು ಕೊಡ್ತೀವಿ, ಹಾ, ಏನಾರು ಕಷ್ಟ ಸುಖ ಅದೇ ನೋಡ್ಕೊಂತೀವಿ, ಹೊಲದ ಕೆಲ್ಸಕ್ಕೆ ಬರ್ತಾರೆ ನಮ್ಮ ಹೊಲದಾಗೆ ಕೂಲಿ ಮಾಡಕ್ಕೆ, ಹಂಗಾಗಿ ಯಾಕೆ ಹಾಕಿರ್ತಾರೆ ನಮಗೆ. ಹಾ, ಅವಳ ತಗ ಯಾತೈತಿ ಅಂತಾನ ಹಾಕ್ತಾರೆ ಹೇಳ್ರಿ. ಏನ್ ಅವಳ ಮಕ ನೋಡ್ಕೊಂಡು ಹಾಕಕ್ಕಾಗುತ್ತೆ? ಹಾ, ತಗೊಳ್ರಿ.
ಯಾರು ಮಕ ನೋಡ್ಕೊಂಡು ಹಾಕಲ್ಲ, ದುಡ್ಡು ಕೆಲಸ ಕಷ್ಟ ಸುಖಕ್ಕೆ ಆಗಾರನ ನೋಡಿ ಹಾಕೋದು.
ಅದು ಸರಿ, ರಾಜ ಎಲ್ಲಿ?
ಅದೇ ಎಲ್ಗೋದ್ನೋ ಏನೋ ಗೊತ್ತಿಲ್ಲ. ಗುಲಾಬಿ ಮಲ್ಲಿ ಎಲ್ಗೋದ್ರು? ಎಲ್ಲ ಬಂದವ್ರೆ, ಒಂದಿಟ್ಟು ಕಾಪಿ ಗೀಪಿ ಇಕ್ತಾರೆ ಅಂದ್ರೆ ಅದೇ ಹೋಗ್ತಾರೆ. ಅಯ್ಯೋ ಇರ್ಲಿ ಬಿಡ್ರಿ ಅಮ್ಮವ್ರೆ, ಕಾಪಿ ಬೇಡ ಪೀಪಿ ಬೇಡ ಏನು ಬೇಡ. ಓ ಗುಲಾಬಿ ಬಂದೇನೆ, ಬಾ ಬಾ. ಏನಮ್ಮವ್ರೆ? ಏನು ಇಲ್ಲ, ಹೋಗಿ ನಮ್ಗೆಲ್ಲರಿಗೂ ಕಾಪಿ ಕಾಸ್ಕ ಬರೋದು ಅಷ್ಟೇ ಅಮ್ಮವ್ರು ಹೇಳೋದು, ಅದನ್ನ ನಾನೇ ಹೇಳ್ತಾ ಇದ್ದೀನಿ. ನೀನ್ ಯಾರು ನನಗೆ ಹೇಳಕ್ಕೆ? ಸುಮ್ಮನೆ ನಿಂತ್ಕೊ, ನಾನು ನಿನ್ನೆಲ್ಲ ಮಾತಾಡ್ಸಿದ್ದು ಅಮ್ಮವ್ರನ್ನ. ಗುಲಾಬಿ, ನಾನು ಅದನ್ನೇ ಹೇಳಕ್ಕೆ ಕರೆದಿದ್ದು, ಸುಮ್ಮನೆ ಹೋಗು, ಸುಮ್ಮನೆ ವಾದ ಮಾಡಬೇಡ, ಹೋಗಿ ಕಾಪಿ ಕಾಸ್ಕೊ ಬರೋದು ಎಲ್ಲರಿಗೂ. ಸರಿ ಅಮ್ಮವ್ರೆ, ಕಾಸ್ಕೊ ಬರ್ತೀನಿ, ನೀವು ಹೇಳಿದ್ರೆ ಮಾಡ್ತೀನಿ. ಈ ಸಾಕಮ್ಮ ಯಾರು ನನಗೆ ಹೇಳಕ್ಕೆ? ಮಾಡ್ಕೊಂಬರ್ತೀನಿ ಬಿಡ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.